ನೋಡು, ನಾನು ಮಾತು ನಿನಗೆ ತಿಳಿಬೇಕಾದ್ರಿ ಗಲಬಲ ಗಲಬಲ ಬಾಯಿ ಮಾಡುದು
ಹಾ ಹಾ ಎದ್ದು ಹೋಗ್ಬಾರ್ದು.
ತೂಕರಿಸಬಾರದು, ಅಗದಿ ಭಕ್ತಿಯಿಂದ ಕೇಳ್ಬೇಕು.
ಹಾ ಭಕ್ತಿ ಯಾವ್ರಾಗೈತೆ ಅದು?
ಹೌದು, ಎಲ್ಲಿರ್ತತೆ?
ಭಕ್ತಿ
ಭಕ್ತಿ ಒಂದೇ.
ಭಕ್ತಿಯ?
ಹೌದು, ಹಾಗಲ್ಲ, ಚಲಿಸುವ ಪ್ರಪಂಚವಲ್ಲ, ಆ ಪರಮಾತ್ಮ ನಡೆದಂದು ನಂಬುಗಿಟ್ಟು ಕೇಳ ಭಕ್ತಿ ಅಂದೆ.
ಹಾ ಹಾ ಕೊಂಚವೆಲ್ಲ. ಹಾ ಇದು ಒಂದನ ಮತ್ತೆಷ್ಟು
ಒಂದ ಯಾಕ ನವವಿಧ ಭಕ್ತಿ ಗೊತ್ತಿಲ್ಲ.
ಇಲ್ವೇ?
ಭಕ್ತಿಯಲ್ಲಿ 9 ತರದ ಭಕ್ತಿಗಳು.
ಒಂಬತ್ತರ ಅವ್ಯಾವ?
ಹೌದು, ಹೇಳ್ಬೇಕಲ್ಲ.
ಏನೋ ಒಂದ್ ಎರಡು ಮೂರು ನೆನಪಿದ್ರೆ ಹೇಳಲ್ಲ.
ಹಾಗಾದ್ರೆ ಕೇಳಮ್ಮ.
ಹಾ ಶ್ರವಣ, ಸ್ಮರಣ, ಕೀರ್ತನ, ಪಾದ ಸೇವನ, ಅರ್ಚನ, ವಂದನ, ದಾಸ್ಯ, ಸಖ್ಯ, ಹೀಗೆ ಅವ ಇವು ಒಂಬತ್ತು ಭಕ್ತಿಯಲ್ಲಿ ಹೋಗ್ತೇವೆ.
ಶ್ರವಣ, ಸ್ಮರಣ, ಕೀರ್ತನ, ಪಾದ ಸೇವನ, ಅರ್ಚನ, ವಂದನ, ದಾಸೆ, ಸಖ್ಯೆ, ಆತ್ಮಋಣ ಭಕ್ತಿ. 9 ಭಕ್ತಿಗಳಿದ್ದಾವ. ಹಾ
ಇವು ಹಂಗ ಉಳದಾವು. ಇನ್ನು ಯಾರ ಮಾಡಿ ಮುಕ್ತಿ ಹೊಂದ್ಯಾರು?
ನೋಡಮ್ಮ, ಒಂದೊಂದು ಭಕ್ತಿ ಮಾಡಿ ಒಬ್ಬರು ಮುಕ್ತಿ ಹೊಂದಿದ್ದಾರೆ.
ಹಾ ಒಂದೊಂದು ಭಕ್ತಿಯಿಂದ ಒಬ್ಬೊಬ್ರು ಮುಕ್ತಿ ಹೊಂದ್ಯಾರ.
ಹೌದು,
ಯಾರು ಯಾರು ಯಾವ ಯಾವ ಭಕ್ತಿ ಮಾಡಿ ಮುಕ್ತಿ ಹೊಂದಿದ್ರು ಅವರವರ ಹೆಸರೇನು?
ಹೌದಲ್ಲ?
ಹಾ
ಹಾಗಾದ್ರೆ ಶ್ರವಣ ಭಕ್ತಿ ಮಾಡಿ ಪ್ರಖ್ಯಾತ ಮುಕ್ತಿ ಹೊಂದ್ಯಾನ.
ಪರೀಕ್ಷಿತ ರಾಜ, ಪ್ರಹ್ಲಾದ, ನಾರದರು, ಲಕ್ಷ್ಮಿ, ಅಕ್ರೂರ, ಪೂತರಾಯ, ಮಾರುತಿ, ಅರ್ಜುನ.
ಸ್ಮರಣ ಪ್ರಹ್ಲಾದ, ಕೀರ್ತನ ಭಕ್ತಿ ಮಾಡಿ ನಾರದರು, ವಾಸನ ಭಕ್ತಿ ಮಾಡಿ ಲಕ್ಷ್ಮಿ, ಅರ್ಚನ ಭಕ್ತಿ ಮಾಡಿ ಅಕ್ರೂರ, ವಂದನ ಭಕ್ತಿ ಮಾಡಿ ಪೃಥುರಾಯ, ದಾಸ ಭಕ್ತಿ ಮಾಡಿ ಮಾರುತಿ, ಸಖ್ಯ ಭಕ್ತಿ ಮಾಡಿ ಅರ್ಜುನ, ಆತ್ಮನ ಭಕ್ತಿ ಮಾಡಿ ಫಲಚಕ್ರವರ್ತಿ ಮುಕ್ತಿ ಹೊಂದ್ಯಾನ.
ಹಾ ನೋಡಮ್ಮ, ಶಾಣಕ್ಕಿದ್ದಂಗಾಯ್ತು.
ಯಾಕೆ? ಹೌದಾ?
ಯಾಕಂದ್ರೆ ಇಷ್ಟೆಲ್ಲ ನಿನಗೆ ಮಾಹಿತಿ ಐತೆ ಅಂದ್ರ ನಂಗೆ ತಿಳಿಯಲ್ಲ.
ಹಾ ಹಾ, ಮತ್ತೇನು?
ಈಕಿ ಇಲ್ಲ ನಮ್ಮ ಲೋಕಲ್ದಾಗಿದಾವ ಅಂತ.
ಏ
ಇವೆಲ್ಲ ಭಕ್ತಿಯಿಂದ ಯಾರ್ಯಾರು ಮುಕ್ತಿ ಹೊಂದಿದ್ರು ಇದನ್ನೆಲ್ಲ ತಿಳಿಸ್ಕೊಟ್ಟಿಲ್ಲ.
ಹೌದು, ಹೌದಮ್ಮ.
ಎಷ್ಟು ದಯಾ ಗುಣದಾಕಿದೀವ ಖರೆ.
ಮತ್ತೇನಾತು?
ಅಲ್ಲೇ ಬಿದ್ದ ಬರ್ತೀಯ?
ಏ ಏನು ಮಾತಾಡ್ತಿ?
ಅಲ್ಲೇ ಬಿದ್ದಾರ ಬರ್ತೀಯ?
ಯಾರು
ನನ್ನ ಬಾಯಲ್ಲಿ ಕೇಳ್ಕೊಂಡು ಅಲ್ಲೇನು ಮಾಡಾಕಿದಿ?
ಮನ್ನಿ ಯಾರಂತಿ?
ನಾನು ನಿನ್ನ ಯಾರ ಹತ್ರ ಕರ್ಕೊಂಡು ಹೋಗ್ತೀನೋ ಅವ್ರು ಯಾರು ಇದನ್ನ ಹೇಳಿದಿ ಶಾಯ ಕೊರಂಜ ಅಂತ ನಂಬ್ತಾನ.
ಹಿಂಗ ಯಾರು? ಹೌದಾ?
ಇಲ್ಲಿಕ ಇಷ್ಟೊತ್ತಕ ಹೇಳಿದ್ದೆಲ್ಲ ಸುಳ್ಳು
ಸುಳ್ಳ ಹೇಳ್ಬೇಕಲ್ಲ.
ಹೇಳ.
ಆಗ್ಲೇ ಆಗ್ಲಿ.
ಅವ ಬೇಕಾನು ಅವ ಮನೆ ಮೂರು ಕೆಲಸ ಮಾಡಕತ್ತಾನ ಬಿಡವ.
ಯಾರವ? ಏನ್ ಮಾಡ್ತಾನವ?
ನೀನು ಅಂತೇಳ ಪುರುಷ
ಅವ ಯಾರ? ಏ ಪುರುಷ ಬಂದಿಲ್ಲ ಇಲ್ಲಿ. ಇಲ್ಲಿ ಯಾಕೆ ಬರ್ತಾನ?
ಮನೆ ಪುರುಷ ಪುರುಷ ವರ್ಣನ ಹೇಳು.
ವರ್ಷ ನೀನು ವರ್ಣನೆ ಮಾಡಿಲ್ಲ. ಹೌದು, ಹೇಳ್ಬೇಕು. ದೊರಸಾನಿ ಸರಿಯಲ್ಲೇ ನಾನು ಆದವನೇ ದ್ವಾರಾವತಿಯ ಪುರ ದರಸ ಏನು ವೀರೇ ಜಾನ ಶ್ರೀ ಕೃಷ್ಣ ನರ್ದಂಗಿ ನಿಮ್ಮ ಸತ್ಯೇ ಅವದೇನ.
ಅದಾಗ
ದೂತೆ ಬೈ.
ಹೇಳ್ರಿ.
ದ್ವಾರಕಾ ಪಟ್ಟಣಕ್ಕೆ ಅಧಿಪತಿದಂತವರು ಯಾರಮ್ಮ?
ಹಾ, ಯಾರು?
ಶ್ರೀಕೃಷ್ಣ ಪರಮಾತ್ಮ.
ಹೌದು.
ಆತನ ಅರ್ಧಂಗಿನ ಯಾರು?
ಯಾರು?
ಸತ್ಯಭಾಮ. ಹೌದಲ್ಲ?
ಹೌದು.
ಹೇಳಿಲ್ಲ?
ನೀ ಹೇಳಿದ ಕರೆ.
ಹೇದ್ ಕರೆ.
ಹೇಳಿದ್ದೆ ಎಲ್ಲ ಕರೆ.
ಹೌದು.
ಹೇಳು.
ಹೇದ್ ಕರೆ ಅದನ್ನ?
ಹಾ,
ಕರೆ ಅದ ಹೇಳುದು.
ಅಲ್ಲ, ನಿಮ್ದರ ಕೊರೆಯರ್ ಕುಲ.
ಹಾ, ಹೌದು.
ಈ ಮನೆಗೆ ನೀವು ಹೆಸ್ಕೊಳಕ್ ಹೋಗುದು, ಮುಂದಿನ ಮನೆಯವ್ರ ಹೆಸರು ಕೇಳುದು, ಅಲ್ಲಿ ಹೋಗುದು ಅವ್ರ ಹೆಸರು ಕೇಳುದು, ಕೇಳ್ಕೊತ ಹೊಟ್ಟೆ ಪೂಜೆ ಮಾಡ್ಕೊತ ಹೊಂಟಿಯಲ್ಲ.
ಕೇಳ್ಕೋದು, ಕೇಳುದು, ಕೇಳುವಂತ ಕೊರತೆ ನಾನಲ್ಲ.
ಮತ್ತೆ ನೀವೆಂತವ್ರು?
ನಾನು ಎಂತವಳು?
ಎಂತವ್ರು?
ಶುದ್ಧ ಪತಿವ್ರತ ಸ್ತ್ರೀಯರು.
ಸುಡು ಸ್ತ್ರೀಯರು ಇರ್ಬೇಕು ನೋಡು.
ಯಾಕ ಎಂತವ್ರು ಎಂತವ್ರು?
ಪತಿವ್ರತ ಅಂತ ಎಂತವ್ರಿಗಿಂತ ಸೀತಾ ತಾರ ಮಂಡೋದರಿ ದ್ರೌಪದಿ ಅಹಲ್ಯ ಮುಸಲ್ಮಾನರು ಒಬ್ರಿದ್ದಾರೆ.
ಹೌದು. ಯಾರು?
ಗುಲ್ಬದಂ ಬೇಗಂ ಜಗುನ್ಸದ್ ಅಂತೇಳಿ ಅಂತವ್ರು ಮಾಡ ಪತಿವ್ರತ ಶಿರೋಮಣಿಗಳಂತಾರ.
ಹೌದಾ? ಅಂತಾರೆ.
ದಿನ ಒಂದೊಂದು ಊರ್ನೇ ತಿರುಗಾಡಿ ಅಲ್ಲೇಟ್ ಇಲ್ಲೇಟ್ ಉಂಡು ಕಟಬಾಯ್ ತುಂಬ ಮುಸುರಿ ಮುಳುಗಿಸ್ಕೊಂಡು 5ಕ್ಕೆ ಮೊನ್ನೆ 3ಕ್ಕೆ ಮೊನ್ನೆ ಅಂತೇಳಿ ಅಳಗಾಡ್ಕೊತ ಬರಾಕಿಲ್ಲ ಮಾಡ್ಕೊತ.
ತಿರುಗಾಡಿ ಉಂಡೆ ಮನಗಸ್ಕೊಂಡೆ. ಏ ಏನ್ ಏನಂತೀನಿ ನೀನು?
ಪತಿವ್ರತ ಸ್ತ್ರೀಯರು ನೀವು ಒಂದು ಹಿಂಗ ಅಳಿಗಾಡವ್ರು.
ಹಾ, ಒಂದು ಹಂಗಲ್ಲ, ಮೊದಲೇನೆ ಹೇಳಿದನ ಅವರು ನಾವೊಂದ.
ಹಾ, ಮತ್ ಹೆಂಗ್ ಬರ
ಏನ್ ಎಗರಾಡ್ತಲ್ಲ ಅವರು ನೀವೊಂದು, ಅವರು ನೀವೊಂದು ಅನ್ಬೇಕು.
ಹಿಂಗ ಅಳಿಗಾಡವ್ರು? ನೀ ಹೇಳಿದ್ದಕ್ಕೆ ಹೋಗ್ಬೇಕನ? ನೀ ಹೇಳಿದ್ದಕ್ಕೆ ನಾ ಹೂ ಅನ್ನಬೇಕು.
ಹೌದು.
ನಾನು ಒಂದ್ ಏನಾರ ಏನಂದ್ರ
ಹ್ಞೂ ಅಂತಂದ, ಕರೆ ಇದ್ರೆ ಹ್ಞೂ ಅಂತಂದೆ.
ಕರೆ ಇದ್ರೆ ನಂಬ್ತಿಯಲ್ಲ.
ಹೌದೌದು.
ನಮ್ಮ ಊರಾಗ ದೊಡ್ಡ ಗೌಡ್ರ ಅಂದ್ರ ನಾವು, ಮತ್ ನಿಂದಕ್ಕೆ ಯಾರು ನಂಬ್ತಾರ?
ಇದನ್ನ ಯಾರು ನಂಬುತ್ತಾರ? ಯಾಕ?
ನಾನು ನಮ್ಮೂರು ಗೌಡ್ರು ಅನ್ಸ್ಕೋಬೇಕಾದ್ರೆ ದೊಡ್ಡ ಮನೆ ಇರಬೇಕು, ಕಂಚಿನ ಸಂಬಂಧ ಇರಬೇಕು, ಹರಬಾರ್ ಮಂದಿ ಇರಬೇಕು, ಅದಕ್ಕೆ ಗೌಡ್ರಿರ್ತಾರ.
ಆದ್ರೆ ಇರ್ಬೇಕಲ್ಲ, ಇರ್ಬೇಕಿರ್ಬೇಕು. ಹಾ ಹಾ ಅಂತಾರೆ.
ಮತ್ತ ಹಂಗ ನೀನ ಬಾಯಿಂದ ನೀ ಪತಿವ್ರತ ಸ್ತ್ರೀ ಅನ್ಸ್ಕೋಬೇಕಾದ್ರೆ ಅವ್ರ ಧರ್ಮ,
ಆದ್ರೆ ನನ್ನಿಂದ ಏನಾದರೂ ಬೇಕಾಗಿದೆ?
ಅವ್ರ ಮುಖ್ಯ ಧರ್ಮಗಳೇನು, ಆಚಾರ ವಿಚಾರಗಳೇನು, ಇದನ್ನ ಹೇಳಿದ ಪಕ್ಕ ಪತಿವ್ರತ, ಅರ್ಧ ಮರ್ಧ ಬೆನ್ನು ಪತಿವ್ರತ.
ಹಾ ಹಾ ಏನು? ಹೌದಾ? ಏ ನೋಡಮ್ಮ, ಪತಿವ್ರತ ಕುಂಭ ಕುಚಗಳು ಹುಲಿ ಉಗುರು ಜೀವನ ಮನಸ್ಸಿನ ದ್ರವ್ಯ ಸೂರ್ಯಕಾಲ ಕಟ್ಟಿದ ಜೀವದೊಳಗಾಗಿ ಎರಡನೇ ವರ್ಷ ಆಗೋದಿಲ್ಲಮ್ಮ.
ತುಂಬಾ ಕುಚಗಳು ಖಡ್ಗ. ಹಾ, ಸತ್ತ ಮೇಲೆ ಆಗದಿದ್ರೆ ಅದರಂತೆ.
ಆದ್ರೆ ಆಗಬಹುದು, ಆಗದಿದ್ದರೆ ಇಲ್ಲ. ನಾನು ಪತಿವ್ರತ ಸ್ತ್ರೀ ಇದ್ದು ಮತ್ತೊಬ್ಬರ ಗಂಡಸರ ಮುಖ ನೋಡುವುದಿಲ್ಲ.
ಹಾ, ಒಟ್ಟ ಯಾವಾಗೂ ಇಲ್ಲ.
ಯಾವು ಇಲ್ಲ ಇಲ್ಲ.
ಒಟ್ಟ ನೀವು ನೋಡಿಲ್ಲ ಬಿಡ. ಇಲ್ಲಿ ಕೂತಾರ, ಕಟ್ಟಿ ಕೂತಾರು, ಇಲ್ಲಿ ಮುಂದೆ ಕೂತಾರು, ಈಚೆ ಕಡೆ ಕೂತಾರು, ಮತ್ತೆ ಇಲ್ಲಿ ಹಿಂದೆ ಇವರೆಲ್ಲ ಗಂಡ್ಮಕ್ಳಲ್ಲ.
ಅವಲ್ಲ. ಹೌದು ಹೌದು.
ಏನ್ ಗುಳಿಗೆ ಹೇಳಾಕತ್ತಿದ್ರಿ ನೀವು? ವಾರ ಬರಬರ್ತಾವ ಬರೇ ಗುಳಿಗೆ ಕಂಪ್ನಿ ಇದ್ರಲ್ಲ.
ಏ ಹಾಗಲ್ಲ, ಈ ದೃಷ್ಟಿ ಆಗೋದಿಲ್ಲಮ್ಮ.
ಹಾ,
ಕಾಮದೃಷ್ಟಿಯನ್ನು ನೋಡಬಾರದು, ಸಮದೃಷ್ಟಿ ಅಂದ್ರೆ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ತಂದೆ ತಾಯಿಗಳನ್ನು ನೋಡುವಂತೆ.
ಅಂದ್ರೆ ಅಂದ್ರೆ ಹಾ, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಹಿಂಗ.
ಹೌದು.
ಮತ್ತೆ ಇನ್ನೊಂದು ನೋಡ್ತಾರ, ಆ ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರು ನನ್ನ ತಿರುಗಿ ನಾಯಂಗ ನೋಡಲೇನಿಲ್ಲ.
ಅದೇ ಒಂದು.
ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರು.
ಏ,
ಇದ್ಯಾಕಿದ್ರಾಗ ಹಾಕಿದ್ದು?
ಅದ್ಯಾಕೆ ಬರ್ತೈತ್ ನೋಡದು.
ಅದೇನು ಉಯ್ ಉಯ್ ಉಯ್.
ಯಾಕೆ ಹಂಗೇನು ನೋಡಬಾರ್ದು.
ಹಿಂಗ ನೋಡ್ತಾರಲ್ಲ, ಇದು ಯಾವುದು ನೋಡೋದ್ರಿಂದ ಏನಾಗ್ತತೈ?
ನೋಡಮ್ಮ, ನೀನು ಮಾಡಿದ ಕೋಟ್ಯಾನ ಕೋಟಿ ಪೂಜೆ ಫಲ ಹೋಗ್ತದ.
ಹಾ ಹಾ ಹೋಗ್ತದೆ.
ತೀರ್ಥಯಾತ್ರೆ ಕಂಡದ್ದು, ತಿರುಪತಿಗೆ ಹೋದದ್ದು, ಪಂಡ್ರಾಪುರಕ್ಕೆ ಹೋದದ್ದು, ಶ್ರೀಶೈಲಕ್ಕೆ ಹೋದದ್ದು ಎಲ್ಲ ಬಾಧ.
ಹಾ ಹೌದು, ಶ್ರೀಶೈಲಕ್ಕೆ ಹೋದದ್ದು ಎಲ್ಲರೂ ಗುಡ್ಡ,
ಅದು ಬಾಧ.
ಎಲ್ಲರೂ ಗುಡ್ಡ ಬಾದು, ಇದನ್ನ ಮಾಡಿದಕ್ಕೆ ನಾವು ಬಾದು.
ಏ, ಇಷ್ಟೇ ಅಲ್ಲ, ನರಕ ತಪ್ಪೋದಿಲ್ಲ ನಿನಗ.
ಹಾ ಬಿಟ್ನಿ ತಾಯಿ, ಯಾಕಂದ್ರೆ ತಿಳಿಲಾರ್ದಕ್ಕಾಗಿ ಇಲ್ಲಿವರೆಗೆ ಏನೋ ನೋಡಿರ್ಬೋದು.
ಹೌದು, ನೋಡಬಾರ್ದು.
ಯಾವಾಗಿಷ್ಟು ತಿಳಿಸಿ ಹೇಳ್ತೀರ ನೋಡೋದ್ ಬಿಟ್ನಿ.
ಹೌದಾ?
ನಮ್ಮದು ವರ್ಷ ಆಯ್ತು ಯಾರ ಮಂದಿರ ಅಂದಿಲ್ಲ, ಅಲ್ಲಿಗೆ ಹೋಗ್ಬಿಡ್ನು.
ಹಾ, ಹೋಗುಣ ಅಲ್ಲೇ.
ಯಾಕ ಅಲ್ಲಿ ಕೇಳಿ ಹೇಳಬಾರ್ದು. ಏನ್ ಮಾಡೋದ, 2 ದಿವಸ ಆತು, ಎಲ್ಲಿ ಅಲ್ಲೇ ಬಾಳದ ನನಗೆ ಕೇಳೋಳು.
ಏ ಇರ್ಲಿ, ಕೋಲಾಡ್ತಾ ಹೋಗೋಣ.
ಹಾ ಕಂಬ ಕೇಳ ನೀನು.
ಕಿತ್ಕೊಂಡೇನ್ ಮಾಡ್ತಿ?
ಅವ್ರೇನು ಇದ್ರ ಕುಂದ್ರಸಿಲ್ ಸುಮ್ನೆ, ಮತ್ತೆ ಅದನ್ನೊಂದು ಇನ್ನೊಂದು ಬಡ್ಕೋತ ಹೋಗೋದು.
ಕಿತ್ಕೊಂಡೇನ್ ಮಾಡ್ತಿ? ಹಾಗಲ್ಲ, ಪರಮಾತ್ಮ ನಾಮಸ್ಮರಣೆ ಮಾಡ್ತಾ ಕಂದ ಜಗಳ ಪಡ್ತಾ ಹೋಗೋಣಂದೆ.
ಹಾ ಹಾ ಈ ಕಂದದ್ಲ ಒಂದ್ ಮಾಡ.
ಹಾ, ಏನ್ ಮಾಡುದು?
ನನ್ನ ನಾಮಸ್ಮರಣೆ ಜೋಗಳಾಗಿರ್ಬೇಕು, ಜೋಗಳದಾಗ ನಾಮಸ್ಮರಣೆ ಆಗಿರ್ಬೇಕು, ಎರಡು ಕೂಡ ಒಂದ್ರಾಗ ಮುಗಿದಿರ್ಬೇಕು.
ಹೌದಾ? ಆಗಿರ್ಬೇಕು.